ಇಲ್ಲಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 3000ಕ್ಕೂ ಹೆಚ್ಚು ಅಧಿಕ ಮಂದಿ ಆನ್ಲೈನಲ್ಲಿ ಈಗಾಗಲೇ ಉದ್ಯೋಗಕ್ಕಾಗಿ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಸುಮಾರು 65 ಕಂಪನಿಗಳು ನಾವು ಬರ್ತೀವಿ ಅಂತ ಹೇಳಿ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದಲ್ಲದೆ ಇಂಜಿನಿಯರಿಂಗ್ ಸ್ಟೂಡೆಂಟು ಮತ್ತು MBA ಸ್ಟೂಡೆಂಟ್ಸಿಗೆ BIT ಕಾಲೇಜಿನಲ್ಲಿ ಪ್ರತ್ಯೇಕವಾದಂಥ ಒಂದು ನೇಮಕಾತಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಇಲ್ಲಿಗೆ ಓಡಾಡೋದಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಿಸಿದ್ದೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ದೀವಿ, ಲಘು ಉಪಹಾರ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಈಗಾಗಲೇ ಸರ್ ಹೇಳಿರುವ ಹಾಗೆ 65 ಕಂಪ್ನಿಗಳು 15,000ರಷ್ಟು ವೇಕೆನ್ಸಿ ಇದಾವೆ ಅಂತ ಹೇಳಿದರು. SSLC fail ಇರ್ಬೋದು, PUC fail ಇರ್ಬೋದು, ಡಿಗ್ರಿ ಗ್ರ್ಯಾಜುಯೇಟ್ಸ್ ಇರ್ಬೋದು, ITI ಮಾಡಿದವರು ಇರ್ಬೋದು. ಅವರು ವಿಶೇಷ ಚೇತನರಿಗೆ, ಪರ್ಸನ್ಸ್ ವಿತ್ ಡಿಸಬಿಲಿಟಿ ಅವರಿಗೆ ಒಂದು ಜಾಬನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಟ್ರಾನ್ಸ್ಜೆಂಡರ್ಸ್ ಅವ್ರಿಗೂ ಕೂಡ ನಾವು ರೀಚ್ ಔಟ್ ಆಗ್ತಾ ಇದ್ದೀವಿ.
ಉದ್ಯೋಗ ಮೇಳವನ್ನು ಸನ್ಮಾನ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಗಣಿ ಮತ್ತು ತೋಟಗಾರಿಕಾ ಸಚಿವರು ನೆರವೇರಿಸಲಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಸ್ಥಳೀಯ ಶಾಸಕರಾದಂಥ, ಹಿರಿಯ ಶಾಸಕರಾದಂಥ ಶಾಮನೂರು ಶಿವಶಂಕರ್ ಸಾಹೇಬರು ಅಧ್ಯಕ್ಷತೆ ವಹಿಸ್ತಾರೆ. ನಮ್ಮ ಲೋಕಸಭಾ ಸದಸ್ಯರು ಕೂಡ ಇದರೊಳಗೆ ಭಾಗಿಯಾಗ್ತಾರೆ. ಅದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 3000ಕ್ಕೂ ಹೆಚ್ಚು ಅಧಿಕ ಮಂದಿ ಆನ್ಲೈನಲ್ಲಿ ಈಗಾಗಲೇ ಉದ್ಯೋಗಕ್ಕಾಗಿ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಸುಮಾರು 65 ಕಂಪನಿಗಳು ನಾವು ಬರ್ತೀವಿ ಅಂತ ಹೇಳಿ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಕಳೆದ ವರ್ಷ ಸುಮಾರು 1000 ಜನಕ್ಕೂ ಹೆಚ್ಚು ಉದ್ಯೋಗ ಅವಕಾಶಗಳನ್ನು ಕೊಡಿಸಿದ್ವಿ. ಈ ವರ್ಷ ಅದಕ್ಕಿಂತಲೂ ಹೆಚ್ಚು ಆಗ್ತದೆ ಅಂತೇಳಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಇದಲ್ಲದೆ ಆ ದಿನದಂದು ನಮ್ಮ ಜಿಲ್ಲೆಯಲ್ಲಿ ಸುಮಾರು 300ಕ್ಕೂ ಹೆಚ್ಚು ಈ ಹೊಲಿಗೆ ಯಂತ್ರಗಳನ್ನು ಮತ್ತು ವಿವಿಧ ಟೂಲ್ ಕಿಟ್ಗಳನ್ನು ನಮ್ಮ ಸಚಿವರ ಕಡೆಯಿಂದ ನಾವು ಫಲಾನುಭವಿಗಳಿಗೆ ಕೊಡಿಸಲಿದ್ದೇವೆ. ಇದಲ್ಲದೆ ಇಂಜಿನಿಯರಿಂಗ್ ಸ್ಟೂಡೆಂಟು ಮತ್ತು MBA ಸ್ಟೂಡೆಂಟ್ಸಿಗೆ BIT ಕಾಲೇಜಿನಲ್ಲಿ ಪ್ರತ್ಯೇಕವಾದಂಥ ಒಂದು ನೇಮಕಾತಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಯಾಕೆ ಅಲ್ಲೇ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಮಗಿಲ್ಲಿ ಜಾಗ ಇಲ್ಲಿ ಮಾಡಿದ್ದೀವಿ, ಅಲ್ಲಿಂದ ಇಲ್ಲಿಗೆ ಓಡಾಡೋದಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಿಸಿದ್ದೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ದೀವಿ, ಲಘು ಉಪಹಾರ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅದಲ್ಲದೆ
After that, we'll go to
ಆನ್ಲೈನಲ್ಲಿ ಆಗಿರೋರು ಬಿಟ್ಟು ಈವನ್ ಆಫ್ಲೈನಲ್ಲೂ ಕೂಡ ಅವತ್ತು ಯಾರೇ ಉದ್ಯೋಗಿಗಳು, ನಿರುದ್ಯೋಗಿಗಳು ಬರ್ಬೋದು. ಇದಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 6000 ಜನ ಮಕ್ಕಳಿಗೆ ನಿರುದ್ಯೋಗ ಭತ್ಯೆ ಹೋಗ್ತಾ ಇದೆ ಯುವ ನಿಧಿಯಿಂದ. ಅವರಿಗೂ ಕೂಡ ನಾವು ಮೂರು ಮೂರು ಸಾರಿ SMS ಅನ್ನು ಕಳಿಸ್ಕೊಟ್ಟಿದ್ದೀವಿ. ಬರಬೇಕು, ನೀವು ಭಾಗಿ ಮಾಡಿ ಉದ್ಯೋಗಗಳನ್ನು ನಿಮ್ಮ ವಿದ್ಯಾರ್ಹತೆಗೆ ತಕ್ಕಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ಸೂಚನೆಯನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ. ಇಷ್ಟೆಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ನಮ್ಮ CO ಸಾಹೇಬರು ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ.
Okay. Shall we start? Please
ಮತ್ತು ಇಡೀ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಒಟ್ಟೊಟ್ಟಿಗೆ ನಾವು ಕೆಲಸವನ್ನು ಮಾಡಿದ್ದೇವೆ.
We are not going to waste time.
ನಮಸ್ಕಾರ.
ಇದರಲ್ಲಿ ಇನ್ನೂ ಎರಡು ವಿಶೇಷ ಅಭಿಯಾನವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಒಂದು, ಈಗಾಗಲೇ ಸರ್ ಹೇಳಿರುವ ಹಾಗೆ 65 ಕಂಪ್ನಿಗಳು 15,000ರಷ್ಟು ವೇಕೆನ್ಸಿ ಇದಾವಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ವ್ಯಾಪಕ ಪ್ರಚಾರವನ್ನು ಕೊಡ್ತಾ ಇದ್ದೀವಿ. ಯಾರ್ಯಾರು ಇದ್ದಾರೋ, SSLC fail ಇರ್ಬೋದು, PUC fail ಇರ್ಬೋದು, ಡಿಗ್ರಿ ಗ್ರ್ಯಾಜುಯೇಟ್ಸ್ ಇರ್ಬೋದು, ITI ಮಾಡಿದವರು ಇರ್ಬೋದು, ಅವರೆಲ್ಲರೂ ಬಂದು ಇದರ ಅನುಕೂಲ ತಗೊಳ್ಳಿ ಅಂತ ಹೇಳಿದ್ದೀವಿ. ಮತ್ತು ವಾಯ್ಸ್ ಆಫ್ ನೀಡಿ ಫೌಂಡೇಶನ್ ಅಂತಕ್ಕಂಥ ಒಂದು ಫೌಂಡೇಶನನ್ನು ನಮ್ಮ ಸಂಸದರ ಮತ್ತು ಮಾನ್ಯ ಸಚಿವರ ನಿರ್ದೇಶನದ ಮೇರೆಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ವಿಶೇಷ ಚೇತನರಿಗೆ, ಪರ್ಸನ್ಸ್ ವಿತ್ ಡಿಸಬಿಲಿಟಿ ಅವರಿಗೆ ಒಂದು ಜಾಬನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಲ್ಲಿ ವೇಕೆನ್ಸೀಸ್ ಇದೆ, ಕಿವುಡೋರಿಗಿದೆ, ಲೋಕೋಮೋಟರ್ ಡಿಸಬಿಲಿಟಿ ಅವರಿಗಿದೆ. ಹಾಗಾಗಿ ಎಲ್ಲ ವಿಶೇಷ ಚೇತನರಿಗೂ ಕೂಡ ನಾವು ಮನವಿ ಮಾಡ್ಕೋತಾ ಇದ್ದೀವಿ, ನೀವು ಅಲ್ಲಿ ಯಾರ್ಯಾರು ಜಾಬ್ ಮಾಡೋದಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಿ, ತಾವು ಕೂಡ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ. ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಏನಿದ್ದಾರೆ, ಟ್ರಾನ್ಸ್ಜೆಂಡರ್ಸ್, ಅವ್ರಿಗೂ ಕೂಡ ನಾವು ರೀಚ್ ಔಟ್ ಆಗ್ತಾ ಇದ್ದೀವಿ. ಇದು ವಿಶೇಷವಾಗಿ ನಮ್ಮ ಸಂಸದರು ಪದೇ ಪದೇ ನಮಗೆ ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳಿಗೆ, ನನಗೆ, ಅವ್ರಿಗೇನಾದರೂ ಒಂದು ಉದ್ಯೋಗ ಕಲ್ಪಿಸಿಕೊಡಿ ಅಂತ. ಸೊ 7 ಜನ ಲಿಂಗತ್ವ ಅಲ್ಪಸಂಖ್ಯಾತರು ಮತ್ತು 63 ಜನ ವಿಶೇಷ ಚೇತನರು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಉಳಿದವ್ರಿಗೂ ಕೂಡ ನಾವು ಮನವಿ ಮಾಡ್ಕೋತಾ ಇದ್ದೀವಿ, ಎಷ್ಟೇ ಅವಕಾಶಗಳಿದೆಯೋ ಎಲ್ಲವನ್ನು ಸದ್ಬಳಕೆ ಮಾಡ್ಕೋಬೇಕಂತೇಳಿ. ಮತ್ತು ಇದಕ್ಕೆ ವ್ಯಾಪಕ ಪ್ರಚಾರ ಕೊಡಲು ನಿಮ್ಮಲ್ಲೆಲ್ಲ ನಾನು ಮನವಿ ಮಾಡ್ತೇನೆ. Thank you.
ಆಗಲಿ ಸರ್.
Thank you.